ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಇಂದು ವೇದಾಂಗಗಳಲ್ಲಿ ಮೂರನೆಯದಾದ ಕಲ್ಪದ ಬಗ್ಗೆ ಹೇಳ್ತೇನೆ. ಕಳೆದ ಸಂಚಿಕೆಯಲ್ಲಿ ಶಿಕ್ಷಾ ವ್ಯಾಕರಣದ ಬಗ್ಗೆ ತಿಳಿಸಿದ್ದೆ. ಈಗ ಕಲ್ಪ ಅಂದರೆ ಏನು ಅನ್ನೋದನ್ನು ಹೇಳ್ತೇನೆ. ಕಲ್ಪ ಅಂತಕ್ಕಂಥದ್ದು ಮೂರನೆಯ ವೇದಾಂಗ. ಅದು ಶಿಕ್ಷಾಗ್ರಂಥ ವೇದೋಚ್ಚಾರಣೆಯ ಕ್ರಮವನ್ನು ತಿಳಿಸಿದ್ರೆ, ಕಲ್ಪಗ್ರಂಥಗಳು ಯಜ್ಞ ಯಾಗಾದಿಗಳನ್ನು ಅನುಷ್ಠಾನ ಮಾಡ್ತಕ್ಕಂತಹ ಕ್ರಮವನ್ನು, ವಿಧಿವಿಧಾನಗಳನ್ನು ತಿಳಿಸುತ್ತವೆ. ನೋಡಿ, ಆಶ್ವಲಾಯನ, ಬೋಧಾಯನ, ಆಪಸ್ತಂಭ ಮುಂತಾದ ಮಹರ್ಷಿಗಳು ಈ ಕಲ್ಪಗಳನ್ನು ಸೂತ್ರ ರೂಪದಲ್ಲಿ ಬರೆದಿರ್ತಾರೆ. ನೋಡಿ, ಆಶ್ವಲಾಯನ ಸೂತ್ರ, ಆಪಸ್ತಂಭ ಸೂತ್ರ ಬರುತ್ತೆ. ಋಗ್ವೇದಕ್ಕೆ ಆಶ್ವಲಾಯನ, ಯಜುರ್ವೇದಕ್ಕೆ ಆಪಸ್ತಂಭ, ಬೋಧಾಯನ ಎಲ್ಲವೂ ಬರ್ತಕ್ಕಂಥದ್ದು. ಹೀಗೆ ಇವುಗಳಿಗೆ ಕಲ್ಪಸೂತ್ರಗಳು ಅಂತಲೇ ಹೆಸರು. ಒಂದೊಂದು ವೇದಕ್ಕೂ ಆಯಾ ಮಹರ್ಷಿಗಳು ಕಲ್ಪಸೂತ್ರಗಳನ್ನು ಬರೆದಿದ್ದಾರೆ. ಆಶ್ವಲಾಯನ ಮಹರ್ಷಿಗಳನ್ನ ಆಗಲೇ ಹೇಳ್ದಂಗೆ ಋಗ್ವೇದಕ್ಕೆ, ಆಪಸ್ತಂಭ, ಬೋಧಾಯನ ಮಹರ್ಷಿಗಳು ಕೃಷ್ಣ ಯಜುರ್ವೇದ ಮತ್ತು ಕಲ್ಪಸೂತ್ರಗಳನ್ನು ಬರೆದಿದ್ದಾರೆ. ಈ ಕಲ್ಪಸೂತ್ರಗಳು ಶ್ರೌತಸೂತ್ರ, ಗೃಹ್ಯಸೂತ್ರ, ಧರ್ಮಸೂತ್ರ ಮತ್ತು ಶುಲ್ಬಸೂತ್ರ ಅಂತ ನಾಲ್ಕು ವಿಧವಾಗಿರುತ್ತೆ. ಆಯಿತಾ? ಈ ನಾಲ್ಕಕ್ಕೂ ಒಟ್ಟಾಗಿ ಕಲ್ಪ ಗ್ರಂಥಗಳು ಅಂತಲೇ ಹೆಸರು. ಇದು ವೇದಾಂಗದಲ್ಲಿ ಕಲ್ಪ ಮೂರನೇದು. ಏನು ಶ್ರೌತಸೂತ್ರ ಅಂದರೆ ಶ್ರೌತ ಕರ್ಮಗಳನ್ನು ಮಾಡ್ತಕ್ಕಂತಹ ವಿಧಿ ವಿಧಾನಗಳನ್ನು, ಮಂತ್ರಪ್ರಯೋಗಗಳನ್ನು ತಿಳಿಸ್ತಕ್ಕಂಥ ಶಾಸ್ತ್ರ ಶ್ರೌತಸೂತ್ರ. ಈ ಯಜ್ಞಯಾಗಾದಿಗಳಲ್ಲಿ ವಿನಿಯೋಗವಾಗಿರ್ತಕ್ಕಂತಹ ಮಂತ್ರಗಳ ಅರ್ಥಗಳನ್ನು ಕೂಡ ಇಲ್ಲಿ ಹೇಳ್ತಾರೆ. ಇನ್ನು ಗೃಹ್ಯಸೂತ್ರ ಅಂದರೆ ತ್ರೈವರ್ಣಿಕರು, ಮೂರು ವರ್ಣದವರು ಅನುಷ್ಠಾನ ಮಾಡಬೇಕಾಗಿರ್ತಕ್ಕಂತಹ ಷೋಡಶ ಸಂಸ್ಕಾರಗಳನ್ನು ತಿಳಿಸ್ತಕ್ಕಂಥ ಗ್ರಂಥಗಳು ಗೃಹ್ಯಸೂತ್ರ. ಅದರಲ್ಲಿ ಜಾತಕರ್ಮ, ನಾಮಕರಣ ಮುಂತಾದ ಸಂಸ್ಕಾರಗಳ ಬಗ್ಗೆ ತಿಳಿಸ್ಕೊಡುತ್ತೆ. ಇನ್ನು ಧರ್ಮಸೂತ್ರಗಳು ಯಾವ್ಯಾವುದು? ಎಲ್ಲ ಮನುಷ್ಯರು ಸಹಜವಾಗಿ ನ್ಯಾಯಧರ್ಮದಿಂದ ಆಚರಿಸಬೇಕಾಗಿರ್ತಕ್ಕಂತಹ ಸಾಮಾನ್ಯ ಧರ್ಮಗಳನ್ನು ತಿಳಿಸ್ತಕ್ಕಂಥ ಗ್ರಂಥಗಳು ಧರ್ಮಸೂತ್ರಗಳು. ಇನ್ನು ಶುಲ್ಬ ಸೂತ್ರಗಳೆಂದರೆ ಯಜ್ಞಯಾಗಾದಿಗಳನ್ನು ಅನುಷ್ಠಾನ ಮಾಡೋದಕ್ಕಿಂತ ಮುಂಚೆ ಯಜ್ಞ ಮಂಟಪ, ಯಜ್ಞ ವೇದಿಕೆ, ಯಜ್ಞಕುಂಡ, ಯಜ್ಞ ಸಾಮಗ್ರಿಗಳನ್ನೆಲ್ಲ ಸಿದ್ಧ ಮಾಡ್ಕೋಬೇಕಾಗುತ್ತೆ. ಈ ವಿವರಗಳನ್ನು ಶುಲ್ಬಸೂತ್ರಗಳು ನಮಗೆ ತಿಳಿಸ್ಕೊಡುತ್ತವೆ. ಆಮೇಲೆ ವೇದ ಮಂತ್ರಗಳಿಂದ ಆಯಾ ದೇವತೆಗಳಿಗೆ ಆಯಾ ದ್ರವ್ಯಗಳಿಂದ ಹೋಮಾದಿಗಳನ್ನು ಮಾಡಬೇಕಾಗುತ್ತೆ. ಇವೆಲ್ಲ ತಿಳಿಸೋದಕ್ಕೆ ಕಲ್ಪಶಾಸ್ತ್ರ ಅಂತ ಕರೀತಾರೆ. ಕಲ್ಪವನ್ನು ಹಸ್ತೌ ಕಲ್ಪೋಥ ಪಠ್ಯತೆ ಅಂತ ಹೇಳಿದ್ದಾರೆ, ಕೈಗೆ ಹೋಲಿಸಿದ್ದಾರೆ ಕಲ್ಪನ. ಈ ಗೃಹ್ಯ ಸೂತ್ರಗಳು ಯಾವ್ಯಾವುದು ಅಂದರೆ, ಶ್ರೌತ ಸೂತ್ರಗಳು ಯಜ್ಞಯಾಗಾದಿಗಳನ್ನು ತಿಳಿಸಿದ್ರೆ, ಗೃಹ್ಯ ಸೂತ್ರಗಳು ಸ್ಮಾರ್ತ ಕರ್ಮಗಳ ವಿಧಿ ನಿಯಮಗಳನ್ನು ತಿಳಿಸುತ್ತೆ. ಗೃಹ್ಯ ಸೂತ್ರಗಳು ಸಮಯಾಚಾರಿಕ ಸೂತ್ರಗಳು ಅಂತಲೂ ಅದಕ್ಕೆ ಹೆಸರು. ಪ್ರತಿಯೊಬ್ಬ ಗೃಹಸ್ಥನಾದ ಸಂಸಾರಿ ಪ್ರತಿದಿನವೂ ಮಾಡಬೇಕಾಗಿರ್ತಕ್ಕಂಥ ಅನುಷ್ಠಾನಗಳನ್ನು ಈ ಗೃಹ್ಯ ಸೂತ್ರಗಳು ತಿಳಿಸುತ್ತವೆ. ಸಾಮಾಜಿಕ ಮಾನವನು ಅವಶ್ಯವಾಗಿ ಮಾಡಬೇಕಾಗಿರ್ತಕ್ಕಂತಹ ಸಮಾಜಕ್ಕೆ ಹಿತಕರವಾಗಿರ್ತಕ್ಕಂತಹ ಅನುಷ್ಠಾನಗಳು ಏನೇನು ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ಇನ್ನು ಜಾತಕರ್ಮಾದಿ ಷೋಡಶ ಸಂಸ್ಕಾರಗಳ ವಿವರಗಳನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಒಂದೊಂದು ವೇದಕ್ಕೂ ಈ ಗೃಹ್ಯಸೂತ್ರಗಳು ಬೇರೆ ಬೇರೆ ರೀತಿಯಾಗಿ ರಚಿಸಲ್ಪಟ್ಟಿದೆ. ಉದಾಹರಣೆಗೆ ಋಗ್ವೇದಕ್ಕೆ ಆಶ್ವಲಾಯನ ಗೃಹ್ಯಸೂತ್ರ, ಸಾಂಖ್ಯಾಯನ ಗೃಹ್ಯಸೂತ್ರ, ಕೌಶೀತಿಕಿ ಬ್ರಾಹ್ಮಣವನ್ನು ಅನುಸರಿಸಿ ಸಾಂಖ್ಯಾಯನ ಗೃಹ್ಯಸೂತ್ರ, ಐತರೇಯ ಬ್ರಾಹ್ಮಣವನ್ನು ಅನುಸರಿಸಿ ಆಶ್ವಲಾಯನ ಗೃಹ್ಯಸೂತ್ರ ಅಂತ ಇದೆ. ಇನ್ನು ಶುಕ್ಲ ಯಜುರ್ವೇದಕ್ಕೆ ಪಾರಸ್ಕರ ಗೃಹ್ಯಸೂತ್ರ, ಇವುಗಳಿಗೆ ಕಾಠೀಯ ಗೃಹ್ಯಸೂತ್ರಗಳು ಅಂತಲೂ ಕರೀತಾರೆ, ವಾಜಸನೇಯ ಗೃಹ್ಯಸೂತ್ರ ಅಂತಲೂ ಹೇಳ್ತಾರೆ. ಇನ್ನು ಕೃಷ್ಣ ಯಜುರ್ವೇದಕ್ಕೆ ಆಪಸ್ತಂಭ ಗೃಹ್ಯಸೂತ್ರ, ಬೋಧಾಯನ ಗೃಹ್ಯಸೂತ್ರ, ಹಿರಣ್ಯಕೇಶೀಯ ಕಲ್ಪಸೂತ್ರ ಅಂತ ಪ್ರಸಿದ್ಧವಾಗಿವೆ. ಸಾಮವೇದಕ್ಕೆ ಗೋಭಿಲ ಗೃಹ್ಯಸೂತ್ರ, ಸಾಮವೇದದ ದ್ರಾಹ್ಯಾಯಣ ಶಾಖೆಗೆ ಸೇರಿದಿರ್ತಕ್ಕಂಥ ಖಾದಿರ ಗೃಹ್ಯಸೂತ್ರಗಳು ಪ್ರಸಿದ್ಧವಾಗಿವೆ. ಇನ್ನು ಅಥರ್ವವೇದಕ್ಕೆ ಕೌಶಿಕ ಗೃಹ್ಯಸೂತ್ರಗಳು ಕೂಡ ಇರುತ್ತವೆ. ಇದೆಲ್ಲದಕ್ಕೂ ಕೂಡ ಕಲ್ಪಸೂತ್ರಗಳು ಅಂತಲೇ ಹೆಸರು. ಇವುಗಳಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು, ವೈಶ್ಯರೆಂಬ ದ್ವಿಜರು ಆಚರಿಸ್ತಕ್ಕಂತಹ ಷೋಡಶ ಸಂಸ್ಕಾರಗಳ ವಿಚಾರಗಳನ್ನು ತಿಳಿಸಿರ್ತವೆ. ಯಾಕೆಂದರೆ ಒಬ್ಬೊಬ್ಬರಿಗೂ ಒಂದೊಂದು ಥರ, ಬ್ರಾಹ್ಮಣರಿಗೆ ಬೇರೆ, ಕ್ಷತ್ರಿಯರಿಗೆ ಬೇರೆ, ಮತ್ತು ವೈಶ್ಯರಿಗೆ ಬೇರೆ ಅಂತ. ಈಗಲೂ ಕೂಡ ಸನಾತನ ಧರ್ಮವನ್ನು ಶ್ರದ್ಧೆಯಿಂದ ಆಚರಿಸ್ತಕ್ಕಂತಹ ಸದ್ಗೃಹಸ್ಥರುಗಳೆಲ್ಲ ಈ ಮೇಲಿನ ಕಲ್ಪಸೂತ್ರಗಳನ್ನು ಅನುಸರಿಸಿ ಶ್ರದ್ಧೆಯಿಂದ ಷೋಡಶ ಸಂಸ್ಕಾರಗಳನ್ನು ಮಾಡ್ತಾರೆ ಅಂತಲೇ ಹೇಳಬಹುದು. ಇನ್ನು ಶ್ರೌತ ಸೂತ್ರಗಳು ಯಾವ್ಯಾವುದು?
ಇದು ಅಷ್ಟೇ, ಒಂದೊಂದು ವೇದಕ್ಕೂ ಭಿನ್ನ ಭಿನ್ನವಾಗಿರುತ್ತೆ. ಶ್ರೌತ ಸೂತ್ರಗಳು ಯಜ್ಞಯಾಗಗಳ ವಿವರಗಳನ್ನು ವಿಧಿವಿಧಾನಗಳನ್ನು ಉಪದೇಶ ಮಾಡ್ತಕ್ಕಂಥದ್ದು. ಒಂದು ಯಜ್ಞವನ್ನು ಮಾಡಬೇಕು ಅಂದರೆ ಅದರಲ್ಲಿ ಅಗ್ನಿಹೋತ್ರ, ದರ್ಶಪೂರ್ಣಮಾಸ, ಸೋಮಯಾಗ, ಚಾತುರ್ಮಾಸ್ಯ ಇಂಥ ಮುಂತಾದ ವಿಧಾನಗಳಿರುತ್ತೆ. ಯಜಮಾನ ಯಾವುದೇ ಯಜ್ಞವನ್ನು ಮಾಡಬೇಕಾದ್ರೂ ಅದಕ್ಕೆ ಮುಖ್ಯವಾಗಿ ಬೇಕೇ ಬೇಕು, ಹೌದಾನೆ? ಯಜ್ಞವನ್ನು ಮಾಡ್ತಕ್ಕಂಥ ಕರ್ತೃವೇ ಯಜಮಾನ, ಇವನ ಪತ್ನಿಯೇ ಧರ್ಮಪತ್ನಿ, ಇವರಿಬ್ಬರಿಂದಲೇ ಯಜ್ಞಕ್ಕೆ ಅಸ್ತಿತ್ವ. ಇನ್ನು ಋತ್ವಿಜರು ಇರಬೇಕಾಗತ್ತೆ. 4 ವೇದಗಳ ಮಂತ್ರಗಳನ್ನು ವಿನಿಯೋಗ ಮಾಡಿಯೇ ಯಜ್ಞವನ್ನು ಮಾಡಬೇಕು. ಹೀಗಾಗಿ ಯಜಮಾನ ಇತರ ವೇದ ಮತ್ತು ವೇದ ಯಜ್ಞ ವಿದ್ವಾಂಸರುಗಳನ್ನು ಈ ಯಜ್ಞ ಮಾಡಲಿಕ್ಕೆ ಕರೀತಾನೆ. ಇವರಿಗೆ ಋತ್ವಿಜರು ಅಂತ ಹೆಸರು. ಆಗಲೇ ನಾನು ಹಿಂದೆ ಮೊದಲನೇ ಸಂಚಿಕೆಯಲ್ಲಿ ಹೇಳಿದ್ದೆ, ವೇದಗಳನ್ನು ಹೇಳಬೇಕಾದ್ರೆ ಹೇಳಿದ್ದೆ, ಋಗ್ವೇದಕ್ಕೆ ಹೋತೃ, ಯಜುರ್ವೇದಕ್ಕೆ ಅಧ್ವರ್ಯು, ಸಾಮವೇದಕ್ಕೆ ಉದ್ಗಾತೃ, ಅಥರ್ವವೇದಕ್ಕೆ ಪ್ರಸ್ತೋತೃ ಅಂತ ಹೇಳಿದ್ದೆ. ಈ ರೀತಿಯಾಗಿ ಋತ್ವಿಜರು ಬೇಕೇ ಬೇಕು. ಇವರಲ್ದೇ ಇನ್ನು 16 ಋತ್ವಿಜರುಗಳು ಬೇಕಾಗುತ್ತೆ. ಅವರಿಗೆಲ್ಲ ಬೇರೆ ಬೇರೆ ಅವ್ರದ್ದೇ ಆದ ಕರ್ತವ್ಯಗಳಿರುತ್ತವೆ. ಯಜ್ಞವನ್ನು ಅಗ್ನಿಕುಂಡದಲ್ಲಿ ಅನುಷ್ಠಾನ ಮಾಡಬೇಕಾದ್ರೆ ತ್ರೇತಾಗ್ನಿಗಳು ಬೇಕು. ಅರಣ್ಯಗಳ ಮಥನದಿಂದ ಅಗ್ನಿಯನ್ನು ಉಂಟು ಮಾಡಿಕೊಂಡು ಆ ಅಗ್ನಿಯಲ್ಲಿಯೇ ಗಾರ್ಹಪತ್ಯ, ದಕ್ಷಿಣಾಗ್ನಿ, ಅಹವನೀಯಗಳೆಂಬ 3 ಅಗ್ನಿಗಳನ್ನು ಆವಾಹನೆ ಮಾಡಬೇಕು. ಅವುಗಳಲ್ಲಿ ವೇದಮಂತ್ರಪೂರ್ವಕವಾಗಿ ಹೋಮವನ್ನು ಮಾಡಬೇಕಾಗತ್ತೆ. ಅಗ್ನಿಕುಂಡವನ್ನು, ಅಗ್ನಿ ವೇದಿಕೆಯನ್ನು ಶಾಸ್ತ್ರೋಕ್ತ ವಿಧಿಯಿಂದಲೇ ನಿರ್ಮಾಣ ಮಾಡಬೇಕಾಗತ್ತೆ. ಈ ವೇದಿಕೆಯನ್ನು ಇಟ್ಟಿಗೆಗಳಿಂದಲೇ ಮಾಡಬೇಕು. ಇಟ್ಟಿಗೆಗಳನ್ನು ಇಡಬೇಕಾದ್ರೆ ಇಂತಿಂಥ ಮಂತ್ರಗಳನ್ನು ಪಾರಾಯಣ ಮಾಡಬೇಕು. ಈ ರೀತಿ ಎಲ್ಲ ವಿವರಗಳನ್ನು ಶ್ರೌತ ಸೂತ್ರಗಳಿಗೆ ಹೇಳಿದ್ದಾರೆ. ಇದನ್ನು ಶ್ರೌತ ಕರ್ಮಗಳನ್ನು ಶಾಸ್ತ್ರೋಕ್ತ ವಿಧಿಯಿಂದ ಮಾಡಿದರೆ ಮಾತ್ರ ಸಂಕಲ್ಪಿತ ಫಲಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು. ಇಲ್ಲಿಗೆ ಏನು ನಾನು ಹೇಳಿದ ಕಲ್ಪ ಅದು ಮುಗಿಯತ್ತೆ. ಅಂದರೆ ಕಲ್ಪದ ಒಂದು ಸಣ್ಣ ವಿವರಣೆಯನ್ನು ಹೇಳಿದ್ದೇನೆ. ಇನ್ನು ನಾಲ್ಕನೇದು ನಿರುಕ್ತ ಅಂತ. ನಿರುಕ್ತ ಅಂದರೆ ಇದು ವೇದ ನಿಘಂಟು ಅಂತ ಅರ್ಥ ಹೇಳಬೇಕು, ಡಿಕ್ಷನರಿ ಇದ್ದ ಹಾಗೆ. ಯಾಸ್ಕ ಮಹರ್ಷಿಗಳಿಂದ ರಚಿತವಾಗಿರ್ತಕ್ಕಂತಹ ನಿರುಕ್ತದಲ್ಲಿ 3 ಕಾಂಡ ಇರುತ್ತೆ. ಪ್ರಥಮ ಕಾಂಡಕ್ಕೆ ನೈಘಂಟುಕ ಕಾಂಡ ಅಂತಲೂ, ದ್ವಿತೀಯ ಕಾಂಡಕ್ಕೆ ನೈಗಮ ಕಾಂಡ ಅಂತಲೂ, ತೃತೀಯ ಕಾಂಡಕ್ಕೆ ದೈವತ ಕಾಂಡ ಅಂತಲೂ ಹೆಸರು. ನಿರುಕ್ತ ಗ್ರಂಥ ವೇದ ಮಂತ್ರಗಳಲ್ಲಿ ಬರ್ತಕ್ಕಂತಹ ಅನೇಕ ವೈದಿಕ ಶಬ್ದಗಳ ಅರ್ಥವನ್ನು ತಿಳಿಯೋಕ್ಕೆ ಸಹಾಯ ಮಾಡೋದ್ರಿಂದ ಇದನ್ನು ವೈದಿಕ ಶಬ್ದ ನಿಘಂಟು ಅಂತ ಇದಕ್ಕೆ ಹೆಸರು. ಯಾವುದಕ್ಕೆ? ನಿರುಕ್ತಕ್ಕೆ. ಅರ್ಥ ಮಾಡ್ಕೊಳ್ಳಿ ಯಾತಕ್ಕೆ ಈ ವೇದಾಂಗಗಳು ಮುಖ್ಯವಾಗಿ ಬೇಕು ಅನ್ನೋದಕ್ಕೆ.
ಒಂದು ವೇದವನ್ನು ಮಂತ್ರವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಇವುಗಳ ಸಹಾಯ ಅತ್ಯಗತ್ಯ. ಈ ನಿರುಕ್ತ ಅಂದರೆ ನಿಹಿ ಉಕ್ತಂ ನಿರುಕ್ತಂ ಅಂತ. ಅಂದರೆ ನಿಹಿ ಅಂದರೆ ನಿಶ್ಚಯವಾಗಿ, ನಿರಪೇಕ್ಷವಾಗಿ, ನಿಷ್ಠೆಯಿಂದ, ನಿಶ್ಚಲವಾಗಿ, ನಿರ್ಣಾಯಕವಾಗಿ, ಉಕ್ತಂ ಅಂದರೆ ಹೇಳಲ್ಪಟ್ಟ ವಿಷಯವೇ ನಿರುಕ್ತ. ಅಂದರೆ ಮತ್ತೊಂದರ ಸಹಾಯ ಇಲ್ಲದೆ ತನ್ನ ನಿಜವಾದ ಅರ್ಥವನ್ನು ತಿಳಿಸುತ್ತೆ ಇದು. ಇದನ್ನು ಓದ್ಬಿಟ್ಟು ನಿರುಕ್ತವನ್ನು ಇಟ್ಕೊಂಡ್ಬಿಟ್ರೆ ಯಾವುದೇ ರೀತಿಯ ಒಂದು ಗೊಂದಲಗಳಿಲ್ಲದೆ ವೇದವನ್ನು ಅರ್ಥ ಮಾಡಿಕೊಳ್ಬಹುದು. ಇದನ್ನು ನಿರುಕ್ತಶಾಸ್ತ್ರ ಅಂತ ಕರೀತಾರೆ. ಗೌಹು, ಗ್ಮಾ, ಜ್ಮಾ, ಕ್ಷ್ಮ, ಕ್ಷ, ಕ್ಷಮ ಅಂತ ಪ್ರಾರಂಭಗೊಂಡು ವಸವಃ, ವಾಜಿನಃ, ದೇವಪತ್ನ್ಯಃ ಅಂತ ನಿರುಕ್ತ ಗ್ರಂಥ ಮುಕ್ತಾಯಗೊಳ್ಳುತ್ತೆ. ಅಂದರೆ ಏಕಾರ್ಥವಾಚಕಗಳಾಗಿರ್ತಕ್ಕಂತಹ ಅನೇಕ ಶಬ್ದಗಳನ್ನು, ಅವುಗಳ ಲಿಂಗಾದಿ ರೂಪಗಳನ್ನು ತಿಳಿಸ್ತಕ್ಕಂತಹ ಗ್ರಂಥಗಳಿಗೆ ನಿಘಂಟು ಅಂತ ಕರೀತಾರೆ. ಅಮರಕೋಶ, ವೈಜಯಂತಿ ಕೋಶ, ಹಲಾಯುಧ ಕೋಶಗಳಂತೆ ನಿರುಕ್ತ ಕೂಡ ಒಂದು ಅದ್ಭುತ ವೈದಿಕ ನಿಘಂಟು. ಯಾಸ್ಕರ ಇದಾರಲ್ಲ, ಅವರೇ ಇದಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಅದಕ್ಕೆ ಯಾಸ್ಕ ನಿರುಕ್ತ ಅಂತಲೇ ಹೆಸರು. ಆದ್ದರಿಂದಲೇ ಇದನ್ನು ನಿರುಕ್ತ ಅಂದ ತಕ್ಷಣ ನಿರುಕ್ತ ಅಂತ ಹೇಳಿದ್ರೆ ಬರೆದಿರ್ತಕ್ಕಂಥದ್ದು ನಿಘಂಟುನ ಯಾಸ್ಕರು ಅಂತಲೇ ಹೇಳಬೇಕು. ಯಾಸ್ಕರು ಅಂದರೆ ನಿರುಕ್ತ ಅಂತಲೇ ಅರ್ಥ. ಒಂದು ಏನು ಜೋಡಿ ಆಗ್ಬಿಟ್ಟಿದೆ. ಯಾಸ್ಕರ ನಿರುಕ್ತ ಗ್ರಂಥದ ಸಹಾಯವಿಲ್ಲವಾದರೆ ವೇದ ಮಂತ್ರಗಳಿಗೆ, ಶಬ್ದಗಳಿಗೆಲ್ಲ ಸುಲಭವಾಗಿ ಅರ್ಥ ಆಗೋದೇ ಇಲ್ಲ. ಹೀಗಾಗಿ 6 ವೇದಾಂಗಗಳಲ್ಲಿ ನಿರುಕ್ತಕ್ಕೆ ಭಾಳ ವಿಶೇಷವಾದ ಸ್ಥಾನ ಇರುತ್ತೆ. ಯಾಕೆಂದರೆ ಅರ್ಥ ಆಗಬೇಕು ಅಂದರೆ ಡಿಕ್ಷನರಿ ಬೇಕು, ಆ ಡಿಕ್ಷನರಿನೇ ನಿರುಕ್ತ. ಉಪಾಕ್ರಮದಲ್ಲಿ ನಿರುಕ್ತದ ಪ್ರಥಮ ವಾಕ್ಯವನ್ನು ಪಠಿಸ್ತಕ್ಕಂಥ ಸಂಪ್ರದಾಯ ಈಗಲೂ ಇದೆ. ನಿರುಕ್ತ ಗ್ರಂಥವನ್ನು ವಿದ್ವಾಂಸರಾಗಿರ್ತಕ್ಕಂಥದ್ದು ವೇದ ವಿದ್ವಾಂಸರು ಓದಲೇಬೇಕು. ಇಲ್ಲಿ ನಾನು ನಿಮಗೆ ಮೊದಲ ಹೇಳಬೇಕು ಅಂತಂದರೆ, ಏನಪ್ಪ ಸಾಮಾನ್ಯ ಜನಗಳು ಈ ರೀತಿ ವೇದಾಂಗಗಳನ್ನು ಪಠಿಸ್ಲಿಕ್ಕಾಗುತ್ತಾ ಅಂತಂದರೆ, ಇದು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದು ವೇದ ವಿದ್ವಾಂಸರುಗಳು. ಯಾರು ವೇದವನ್ನು ತಿಳ್ಕೊಂಡಿರ್ತಾರೋ, ವೇದಾಧ್ಯಯನ ಮಾಡಿರ್ತಾರೋ ಅವರು ಇವನ್ನೆಲ್ಲ ತಿಳಿದುಕೊಂಡು ಆನಂತರ ಶಿಷ್ಯರಿಗೆ ಅದನ್ನು ಬೋಧಿಸಬೇಕು. ಆಗ ವೇದ ವಿದ್ಯೆಗಳು ಸುಲಭವಾಗಿ ಅರ್ಥವಾಗುತ್ತೆ ಅಂತ ಅರ್ಥ ಆಯ್ತಲ್ವ? ಇನ್ನು ಈ ನಿರುಕ್ತ ಅಂದರೆ ನಾನು ನಿಮಗೆ ಅರ್ಥ ಆಯ್ತು, ಅದು ನಿಘಂಟು ಅಂತ ನಿರುಕ್ತ ಅಂತಂದರೆ. ಇನ್ನು ಮುಂದಿನದು ಜ್ಯೋತಿಷ್ಯ ಶಾಸ್ತ್ರ. ಇದು ವೇದಗಳಲ್ಲಿ ನಯನ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥದ್ದು, ವೇದಾಂಗಗಳಲ್ಲಿ ನಯನ ಸ್ಥಾನವನ್ನು ಪಡೆದುಕೊಂಡಿದೆ. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಜ್ಯೋತಿಷ್ಯ ಶಾಸ್ತ್ರ ಅಂತಲೂ ಕರೀತಾರೆ. ಜ್ಯೋತಿಷ್ಯ ಅಂದರೆ ಬೆಳಕು, ಜ್ಯೋತಿಷ್ ಅಂದರೆ ಬೆಳಕು, ಅರಿವು, ಜ್ಞಾನ, ಸಂತೋಷ ಅಂತ ಅರ್ಥ ಇದೆ. ಬೆಳಕನ್ನು ಕೊಡೋದು ಯಾರು? ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹ, ರಾಶಿ ಅಲ್ವಾ? ಫಲಭಾಗದ ಜ್ಯೋತಿಷ್ಶಾಸ್ತ್ರ ಆಗಿಲ್ಲ, ಅದು ಬೇರೆ. ಅದು ಈಗೆಲ್ಲ ಹೇಳ್ತಾರಲ್ಲ, ಟಿವಿನಲ್ಲೆಲ್ಲ ಹೇಳ್ತಿರ್ತಾರಲ್ಲ, ಅದನ್ನೆಲ್ಲ ಯಾವುದನ್ನು ನಮ್ಮ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿದ್ದು ಅಲ್ಲ.
ಅಂದರೆ ಸಂಬಂಧಪಟ್ಟಿದ್ದಲ್ಲ ಅಂದರೆ ಅದಕ್ಕೆ ನಿಮಗೆ ವಿಜ್ಞಾನ, ಜ್ಯೋತಿಷ್ಯ ಅಂತಕ್ಕಂಥದ್ದು ಒಂದು ವಿಜ್ಞಾನ ಆಗಿದೆ ಹೊರತು ಫಲಜ್ಯೋತಿಷ್ಯಕ್ಕೆ ಬರೋದಿಲ್ಲ. ವೇದಾಂಗಭೂತವಾಗಿರ್ತಕ್ಕಂಥ ಜ್ಯೋತಿಷ್ಶಾಸ್ತ್ರ, ಈ ಯಜ್ಞಯಾಗಾದಿಗಳ ಅನುಷ್ಠಾನಗಳಿಗೆ ಜ್ಯೋತಿಷ್ಶಾಸ್ತ್ರ ಬೇಕೇ ಬೇಕು. ಯಾರಿಗೆ ಜ್ಯೋತಿಷ್ಶಾಸ್ತ್ರ ಗೊತ್ತಿಲ್ಲ ಅವನು ಋತ್ವಿಜನೇ ಆಗಲ್ಲ. ಅರ್ಥ ಆಯ್ತಲ್ವಾ? ವೇದಾಂಗ ಜ್ಯೋತಿಷ್ಶಾಸ್ತ್ರಕ್ಕೆ ಮುಖ್ಯವಾಗಿ ನಾವು ವರಾಹಮಿಹಿರ, ಭಾಸ್ಕರಾಚಾರ್ಯ, ಆರ್ಯಭಟ ಇವರು ಮತ್ತು ಪರಾಶರರು, ಮುಖ್ಯವಾಗಿ ಪರಾಶರರು ಬಹಳ ಮುಖ್ಯವಾಗಿ ಇದಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅನಾದಿ ಕಾಲದಿಂದ ಜ್ಯೋತಿಷ್ಶಾಸ್ತ್ರ ವೇದಗಳ ಜೊತೆಗೆ ಬೆಳೆದುಕೊಂಡು ಬಂದಿದೆ. ಆದ್ದರಿಂದ ನೋಡಿ, ಒಂದು ಮುಹೂರ್ತ ಇಟ್ಕೊಡೋಕ್ಕೆ ಆಗಲಿ, ಒಂದು ಹೋಮ ಮಾಡಲಿಕ್ಕೆ ದಿನಗಳೇ ಆಗಲಿ, ಮುಹೂರ್ತಗಳೇ ಆಗಲಿ, ಎಲ್ಲ ಪಂಚಾಂಗ ಶುದ್ಧಿ ಎಲ್ಲವೂ ಬೇಕು ಅಂತಂದರೆ ಜ್ಯೋತಿಷ್ಶಾಸ್ತ್ರದ ಅರಿವು ಇರಲೇಬೇಕು. ಇನ್ನು ಇಷ್ಟಫಲ ಪ್ರಾಪ್ತಿಗೆ, ಅನಿಷ್ಟಫಲ ಪರಿಹಾರಕ್ಕೂ ಕೂಡ ಉಪಾಯಗಳನ್ನು ವೇದಗಳು ತಿಳಿಸುತ್ತವೆ. ಏಕೆಂದರೆ ಎಲ್ಲ ಕಷ್ಟಗಳನ್ನೇ ಅನುಭವಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೊಂದು ಪರಿಹಾರ ಬೇಕೇ ಬೇಕು. ಅದನ್ನು ಈ ಜ್ಯೋತಿಷ್ಯಶಾಸ್ತ್ರ ಹೇಳಿದೆ, ಫಲಜ್ಯೋತಿಷ್ಯದಲ್ಲಿ ಹೇಳಿದೆ. ಇವತ್ತು ಏನಾಗ್ಬಿಟ್ಟಿದೆ, ಅಲ್ಲಿ ಹೇಳಿರೋದನ್ನೆಲ್ಲ ಯಾವುದನ್ನು ಜ್ಯೋತಿಷ್ಯಶಾಸ್ತ್ರ ನಾನು ಒಬ್ಬ ಜ್ಯೋತಿಷಿಯಾಗಿ ಹೇಳಬೇಕು ಅಂತಂದರೆ ಅದು ನಿಷ್ಠೆಯಿಂದ ಮಾಡ್ತಕ್ಕಂತಹ ಕೆಲಸವಾಗಿರಬೇಕು. ಗುರು ಹಿರಿಯರಲ್ಲಿ ಭಕ್ತಿ, ಮನೆದೇವರಲ್ಲಿ ಭಕ್ತಿ, ಎಲ್ಲರಲ್ಲೂ ಪ್ರೀತಿ, ಆಮೇಲೆ ದುಡ್ಡಿಗಾಗಿ ಮಾಡದೆ ಯಾರು ನಿಸ್ವಾರ್ಥವಾಗಿ ಮಾಡ್ತಾರೋ ಅವ್ರು ಹೇಳ್ತಕ್ಕಂಥ ಭವಿಷ್ಯ ಫಲ ಎಲ್ಲ ಸತ್ಯ ಆಗುತ್ತೆ. ಹಾಗೆ ಆ ನಿಟ್ಟಿನಲ್ಲಿ ಇದನ್ನು ಉಪಯೋಗಿಸ್ಕೊಳ್ಬೇಕು. ಆದರೆ ಜ್ಯೋತಿಷ್ಶಾಸ್ತ್ರ ಯಾವತ್ತೂ ಹೇಳಬೇಕಂತಂದರೆ ಅದು ಧರ್ಮಕ್ಕೆ ನಕ್ಷೆಯಾಗಿ, ಕರ್ಮಕ್ಕೆ ರಕ್ಷೆಯಾಗಿ, ನಕ್ಷೆಯಾಗಿ, ಧರ್ಮಕ್ಕೆ ರಕ್ಷೆಯಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬಹುದು. ಮತ್ತು ಜ್ಯೋತಿಷ್ಯಶಾಸ್ತ್ರ ಮಾರ್ಗದರ್ಶನವನ್ನು ಮಾಡುತ್ತೆ ಮನುಷ್ಯನಿಗೆ ಹೊರತು ಅದು ಭಯೋತ್ಪಾದನೆಯನ್ನು ಮಾಡೋದಿಲ್ಲ. ಅದಕ್ಕೆ ಅದು ಮುಖ್ಯವಾಗಿ ಯಜ್ಞಯಾಗಾದಿಗಳನ್ನು ವಿಹಿತ ಕಾಲದಲ್ಲಿ ಅನುಷ್ಠಾನ ಮಾಡಬೇಕು, ಆ ಕಾಲದಲ್ಲಿ ಮಾಡಬಾರ್ದು, ಇವೆಲ್ಲ ನಮಗೆ ತಿಳ್ಕೊಳ್ಬೇಕು ಅಂತಂದರೆ ಜ್ಯೋತಿಷ್ಶಾಸ್ತ್ರದ ಅರಿವು ಬೇಕೇ ಬೇಕು. ನೋಡಿ, ಯಾವುದೇ ಶಾಸ್ತ್ರೋಕ್ತ ಕರ್ಮಗಳನ್ನು ಅನುಷ್ಠಾನ ಮಾಡಬೇಕಾದ್ರೂ ಸರಿಯಾದ ಕಾಲ ಬೇಕು. ಒಂದು ಮದುವೆ ಆಗಲಿ, ಉಪನಯನ ಆಗಲಿ, ಗೃಹ ಪ್ರವೇಶ ಆಗಲಿ, ಅದಕ್ಕೆಲ್ಲ ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ ಅಂತಕ್ಕಂಥ ಪಂಚಾಂಗ ಜ್ಞಾನ ಇರಲೇಬೇಕು. ಮತ್ತು ಏನೇನು ನಡೆಯುತ್ತೆ ಅಂತಂದರೆ ಒಂದು ಮುಹೂರ್ತ ಮುಖ್ಯವಾಗಿ ಬೇಕಾಗುತ್ತೆ. ಶುದ್ಧವಾಗಿರಬೇಕು, ಪಂಚಾಂಗ ಶುದ್ಧಿ ಇರಬೇಕು, ಮುಹೂರ್ತಕ್ಕೆ ಶುದ್ಧಿ ಇರಬೇಕು, ಇವೆಲ್ಲವನ್ನು ನೋಡಬೇಕು ಅಂತಂದರೆ ಜ್ಯೋತಿಷ್ಯಶಾಸ್ತ್ರದ ಜ್ಞಾನ ಇರಲೇಬೇಕು. ಇನ್ನು ಆರನೆಯದು ಛಂದಸ್ಶಾಸ್ತ್ರ. ಛಂದಸ್ಶಾಸ್ತ್ರ, ಛಂದಸ್ಸು ತುಂಬ ಮುಖ್ಯವಾಗಿ ಹೇಳಬೇಕು ಅಂದರೆ ನೀವು ನೋಡಿರಬೇಕು, ಅನುಷ್ಟುಪ್ ಛಂದಃ, ಉಷ್ಣಿಕ್ ಛಂದಃ, ತ್ರಿಷ್ಟುಪ್ ಛಂದಃ, ಗಾಯತ್ರಿ ಛಂದಃ ಅಂತ ಕೇಳಿಸ್ಕೊಳ್ತಾ ಇರ್ತೀರಿ. ಅದರ ಒಂದು ಸ್ತೋತ್ರ ಓದಬೇಕಾದ್ರೆ ಸಿಗುತ್ತೆ, ಒಂದು ಸಹಸ್ರನಾಮಗಳು ಓದಬೇಕಾದ್ರೆಲ್ಲ ಸಿಗುತ್ತೆ. ಏನು ಛಂದಸ್ಸು ಅಂತಂದರೆ, ಇವೆಲ್ಲ ನಿಯತವಾದ ಅಕ್ಷರಗಳ ಪಾದಗಳಿಂದ ಕೊನೆಗೊಳ್ತಕ್ಕಂಥ ಮಂತ್ರಗಳು. ಛಂದಸ್ಸಿನ ಜ್ಞಾನ ಇಲ್ಲದೆ ಹೋದರೆ ಅವರು ವೇದಗಳನ್ನು ಸರಿಯಾಗಿ ಉಚ್ಚರಿಸ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಛಂದಸ್ಶಾಸ್ತ್ರವು ವೇದಕ್ಕೆ ಪಾದಗಳ ಥರ ಅಂತ ಪಾಣಿನಿ ಮಹರ್ಷಿಗಳು ಹೇಳಿದ್ದಾರೆ. ಇಲ್ಲಿ ನೋಡಿ, ರಾಮಾಯಣ, ಮಹಾಭಾರತ, ಭಾಗವತ, ಪುರಾಣ, ಧರ್ಮಶಾಸ್ತ್ರ, ಸ್ಮೃತಿ, ಆಗಮ ಎಲ್ಲ ಛಂದೋಬದ್ಧವಾಗಿರ್ತಕ್ಕಂಥ ಶ್ಲೋಕಗಳಿಂದಲೇ ಬರೆದಿರ್ತಕ್ಕಂಥದ್ದು. ಋಗ್ವೇದ ಮಂತ್ರಗಳಾಗಲಿ ಉಪನಿಷತ್ ಮಂತ್ರಗಳಾಗಲಿ ಛಂದೋಬದ್ಧವಾಗಿರುತ್ತೆ. ಆ ಶ್ಲೋಕಗಳನ್ನು, ಮಂತ್ರಗಳನ್ನು ಸರಿಯಾಗಿ ಪಠಿಸಬೇಕಾದ್ರೆ ಛಂದಸ್ಶಾಸ್ತ್ರದ ಅರಿವು ನಮಗಿರಲೇಬೇಕು. ವೇದ ಮಂತ್ರಗಳಿಗೂ ಛಂದಸ್ಶಾಸ್ತ್ರಕ್ಕೂ ಒಂದು ರೀತಿ ಸಂಬಂಧ ಇದೆ. ಕಾವ್ಯ ನಾಟಕಗಳಲ್ಲಂತೂ ಛಂದಸ್ಸು ವೃತ್ತಗಳು ಇರಲೇಬೇಕು. ಛಂದಸ್ಸು ಇಲ್ಲದೆ ಹೋದರೆ ಏನು ಚೆನ್ನಾಗಿರುತ್ತೆ ಅಲ್ವಾ? ಇನ್ನು ಕಾವ್ಯ ನಾಟಕಗಳ ಶೋಭೆ ಹೆಚ್ಚಬೇಕು ಅಂದರೆ ಛಂದಸ್ಸು ಇರಲೇಬೇಕು. ಇದನ್ನು ಕೇಶವದಾಸರು ಹೇಳ್ತಾರೆ ಒಂದು ಕಡೆ, ಜದಪಿ ಸುಜಾತಿ ಸುಲಚ್ಚನಿ ಸರಸ ಸುವೃತ್ ಭೂಷಣ ಬಿನನ ಬಿರಾಜೈ ಕವಿತಾ ವನಿತಾ ಅಮಿತ್ ಅಂತ. ನೋಡಿ, ಒಂದು ಹೆಣ್ಣಾಗಲಿ ಒಂದು ಕವಿತೆಯಾಗಲಿ ಆಭೂಷಣವಿಲ್ಲದೆ ಶೋಭಿಸುವುದಿಲ್ಲ. ಏನು ಆಭೂಷಣ? ಕವಿ ಹೆಣ್ಣಿಗಾದರೆ ನೀಟಾಗಿ ಅವಳು ಅಲಂಕಾರ ಮಾಡಿಕೊಂಡಿರಬೇಕು, ಆಯಿತಾ? ಆವಾಗಲೇ ಅವಳಿಗೆ ಒಂದು ಶೋಭೆ. ಹಾಳು ಸುರ್ಕೊಂಡಿರಬಾರ್ದು. ಏನು ಎಷ್ಟೇ ಚೆನ್ನಾಗಿರೋ ಹಾಳು ಸುರ್ಕೊಂಡಿದ್ರೆ ಯಾರೂ ನೋಡಲ್ಲ. ಅಲಂಕಾರ ಮಾಡಿಕೊಂಡಿದ್ರೆ ಮಾತ್ರ ಅವಳೆಲ್ಲರಿಗೂ ಪ್ರಿಯಳಾಗ್ತಾಳೆ. ಹಾಗೆ ಒಂದು ಕಾವ್ಯ ಹೇಗೆ ಹೇಗೋ ಇರೋದಲ್ಲ, ಛಂದೋಬದ್ಧವಾಗಿರ್ತಕ್ಕಂತಹ ಕಾವ್ಯ, ಅಲಂಕಾರ ಇರ್ತಕ್ಕಂಥ ಕಾವ್ಯ ಮಾತ್ರ ಬಹಳ ಚೆನ್ನಾಗಿ ನಮಗೆ ಅದು ಎಲ್ಲರಿಗೂ ಕೂಡ ರೀಚ್ ಆಗುತ್ತೆ, ಸಂತೋಷವನ್ನು ಪಡ್ತಕ್ಕಂಥದ್ದಾಗತ್ತೆ. ಇವತ್ತಿನ ಕಾವ್ಯಗಳನ್ನು ಓದಲಿಕ್ಕೆ ಆಗಲ್ಲ, ಆ ರೀತಿ ಬರೆದಿರ್ತಾರೆ. ಒಂದು ಪ್ರಾಸ ಆಗಲಿ, ಒಂದು ಯಾವುದೇ ರೀತಿಯ ಅಲಂಕಾರವಾಗಲಿ ಯಾವುದೂ ಇರೋದಿಲ್ಲ. ಬರಿತ ಕಾಳಿದಾಸ ಉಪಮಾ ಕಾಳಿದಾಸಸ್ಯ ಭಾರವೇರರ್ಥಗೌರವಂ ಅಂತ ಮುಂಚೆನೇ ಅದೆಲ್ಲ ಹೇಳಿಬಿಟ್ಟಿದಾರಲ್ವ. ಯಾರ್ಯಾರು ಈ ಏನು ಒಂದು ಅಲಂಕಾರಗಳನ್ನು, ಛಂದಸ್ಸನ್ನು, ವೃತ್ತಗಳನ್ನು ಇದ್ದರೆ ಮಾತ್ರ ಆ ಕಾವ್ಯ ಶೋಭಿಸುತ್ತೆ ಅಂತ. ಸಂಸ್ಕೃತ ಸಾಹಿತ್ಯ ಇರೋದೇ ಛಂದಸ್ಸಿನಲ್ಲಿ, ಛಂದಸ್ಸಿರುವುದೇ ಸಾಹಿತ್ಯದಲ್ಲಿ. ಹೀಗಾಗಿ ಸಾಹಿತ್ಯ ಇಲ್ಲದೆ ಛಂದಸ್ಸಿಲ್ಲ, ಛಂದಸ್ಸಿಲ್ಲದೆ ಸಾಹಿತ್ಯ ಇಲ್ಲ. ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಬೇಕು. ಮತ್ತು ಛಂದಸ್ಶಾಸ್ತ್ರದ ಅರಿವಿಲ್ಲ ಅಂತಂದರೆ ವೇದ ಮಂತ್ರಗಳನ್ನಾಗಲಿ ಶ್ಲೋಕಗಳನ್ನಾಗಲಿ ಸರಿಯಾಗಿ ಸ್ಪಷ್ಟವಾಗಿ ಉಚ್ಚರಿಸಲಿಕ್ಕೆ ಆಗೋದಿಲ್ಲ. ಇನ್ನು ಆ ವೇದ ಮಂತ್ರಗಳ ಅಥವಾ ಶ್ಲೋಕಗಳ ಅರ್ಥ ಅಂತೂ ಯಾರಿಗೆ ತಿಳಿಯೋದಕ್ಕೂ ಆಗಲ್ಲ. ಹೀಗಾಗಿ ವೇದಾಂಗಗಳಲ್ಲಿ ಛಂದಸ್ಶಾಸ್ತ್ರಕ್ಕೆ ಬಹಳ ಒಂದು ಮಹತ್ವ ಇದೆ ಅಂತ ಋಷಿಮುನಿಗಳು ಹೇಳಿದ್ದಾರೆ. ನೋಡಿ, ಋಗ್ವೇದದಲ್ಲಿ ಅಗ್ನಿಮೀಳೆ ಪುರೋಹಿತವಂತ ಪ್ರಾರಂಭ ಆಗುತ್ತಲ್ಲ, ಆ ಪ್ರಥಮ ಮಂತ್ರವೇ ಗಾಯತ್ರಿ ಛಂದಸ್ಸಿನಲ್ಲಿದೆ. ಆದ್ದರಿಂದ ಛಂದೋಜ್ಞಾನ ಬೇಕೇ ಬೇಕು, ವೇದವನ್ನು ಓದುಗರಿಗೆ ಬೇಕೇ ಬೇಕು ಅಂತ ಹೇಳ್ತಾರೆ. ಗಾಯತ್ರಿ ಛಂದಸ್ಸು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕೆ ಅಂತಂದರೆ ಅದು ಲಘು ಗುರು ನೀವು ತಿಳ್ಕೊಂಡಿದ್ದೀರಾ, ಗೊತ್ತು. ಸಾಮಾನ್ಯ ಕನ್ನಡದಲ್ಲಾಗಲಿ ಸಂಸ್ಕೃತದಲ್ಲಾಗಲಿ ಲಘು ಗುರು ಹಾಕೋದು ಗೊತ್ತಿರುತ್ತೆ ಎಲ್ರಿಗೂ. ಯಮಾತಾ ರಾಜ ಭಾನಸಲಗಂ ಅಂತ, ಯಗಣ ಮಗಣ ತಗಣ ರಗಣ ಜಗಣ ಭಗಣ ನಗಣ ಸಗಣ ಲಗಣ ಗುರು ಗೊತ್ತಿರುತ್ತೆ ಸಾಮಾನ್ಯವಾಗಿ ಅದು. ಅಂದರೆ ಆದಿ ಲಘುವಾದರೆ ಯಗಣ, ಮಧ್ಯ ಲಘುವಾದರೆ ರಗಣ, ಅಂತ್ಯ ಲಘುವಾದರೆ ತಗಣ, ಆದಿ ಗುರುವಾದರೆ ಭಗಣ, ಮಧ್ಯ ಗುರುವಾದರೆ ಜಗಣ, ಅಂತ್ಯ ಗುರುವಾದರೆ ಸಗಣ, ಸರ್ವಗುರುವಾದರೆ ಮಗಣ, ಸರ್ವ ಲಘುವಾದರೆ ನಗಣ. ಹೀಗೆ ಎಂಟು ಗಣಗಳನ್ನು ಮಾಡಿ ಅದರ ಮೇಲೆ ಭಿನ್ನ ಭಿನ್ನ ವೃತ್ತಗಳನ್ನು ಹೇಳಿದ್ದಾರೆ. ಗಾಯತ್ರಿ ಛಂದಸ್ಸಿನಲ್ಲಿ 3 ಪಾದಗಳು 24 ಅಕ್ಷರಗಳಿರುತ್ತೆ. ಉಷ್ಣಿಕ್ ಛಂದಸ್ಸಿನಲ್ಲಿ 28 ಅಕ್ಷರ ಇರುತ್ತೆ. ಅನುಷ್ಠುಪ್ ಛಂದಸ್ಸಿನಲ್ಲಿ ಒಂದು ಶ್ಲೋಕದಲ್ಲಿ 32 ಅಕ್ಷರಗಳಿರುತ್ತೆ. 8 ಅಕ್ಷರಗಳಿಗೆ ಒಂದು ಪಾದ, 4 ಪಾದಗಳಿಂದ 32 ಅಕ್ಷರಗಳಿದ್ದರೆ ಅದನ್ನು ಅನುಷ್ಠುಪ್ ಛಂದ ಅಂತ ಹೇಳ್ತಾರೆ. ಸರ್ವತ್ರ 5ನೇ ಅಕ್ಷರ ಲಘು, 2 ಮತ್ತು 4ನೇ ಪಾದಗಳಲ್ಲಿ ಸಪ್ತಮಾಕ್ಷರವು ಲಘುವಾಗಿರಬೇಕು. 4 ಚರಣಗಳಲ್ಲಿ 6ನೇ ಅಕ್ಷರ ಗುರುವಾಗಿರಬೇಕು. ಹೀಗಿದ್ರೆ ಅದಕ್ಕೆ ಅನುಷ್ಠುಪ್ ಛಂದಸ್ಸು ಅಂತ ಕರೀತಾರೆ. ಇನ್ನು ಗಾಯತ್ರಿ, ಉಷ್ಣಿಕು, ಅನುಷ್ಠುಪ್ಪು, ಬೃಹತಿ, ಪಂಕ್ತಿ, ತ್ರಿಷ್ಟುಪ್, ಜಗತಿ ಛಂದಸ್ಸುಗಳು ನಿಮಗೆ ವೇದ ಮಂತ್ರಗಳಲ್ಲಿ ಸಿಗುತ್ತೆ. ಇದಿಷ್ಟು ತಿಳ್ಕೊಳ್ಬೇಕು ಒಂದು ಛಂದಸ್ಶಾಸ್ತ್ರವನ್ನು ನಾವು ಅರ್ಥ ಮಾಡಿಕೊಳ್ಳೇಬೇಕು ಅಂತ ಹೇಳಿದ್ದಾರೆ. ಹೀಗೆ ವೇದ ಪುರುಷನಿಗೆ ಛಂದಸ್ಶಾಸ್ತ್ರ ಪಾದಗಳ ಥರ ಇರ್ತಕ್ಕಂಥದ್ದು. ನಮಗೆ ಪದ್ಯ ರೂಪವಾಗಿರ್ತಕ್ಕಂತಹ, ಶ್ಲೋಕ ರೂಪವಾಗಿರ್ತಕ್ಕಂಥ ಋಗ್ಮಂತ್ರಗಳನ್ನು ಸರಿಯಾಗಿ ಪಾರಾಯಣ ಮಾಡಬೇಕು ಅಂದರೆ ಛಂದಸ್ಶಾಸ್ತ್ರದ ಜ್ಞಾನ ನಮಗೆ ಬಹಳ ಮುಖ್ಯವಾಗಿ ಬೇಕೇ ಬೇಕು. ಏಕೆಂದರೆ ಇಲ್ಲದೆ ಹೋದರೆ ಸರಿ ಹೋಗೋದಿಲ್ಲ. ಮತ್ತು ನಿಮಗೆ ಇನ್ನೂ ಒಂದು ಹೇಳಬೇಕು ಅಂತಂದರೆ, ಗದ್ಯ ವಾಕ್ಯಗಳಿಗಿಂತಲೂ ಪದ್ಯ ಮತ್ತು ಶ್ಲೋಕಗಳನ್ನು ಕೇಳುವುದಕ್ಕೂ ಗಟ್ಟು ಮಾಡ್ಕೊಳ್ಳೋಕ್ಕೂ ಭಾಳ ಸುಲಭ ಅಂತಲೇ ಹೇಳ್ಬೋದು. ಯಾಕೆಂದರೆ ಗದ್ಯ ಓದ್ಕೊಳ್ಳೋದಕ್ಕಿಂತ ನೋಡಿ ನಿಮಗೆ ನೀವೇ ಯೋಚನೆ ಮಾಡಿ, ಒಂಥರ ಶ್ಲೋಕ ರೂಪದಲ್ಲಿದ್ದರೆ ಕೇಳೋಕ್ಕೆ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೋಸ್ಕರ ಕಾಳಿದಾಸ ಮುಂತಾದ ಮಹಾ ಮೇಧಾವಿಗಳು ಛಂದೋಬದ್ಧವಾಗಿರ್ತಕ್ಕಂಥ ಪದ್ಯಗಳಿಂದಲೇ ತಮ್ಮ ಮಹಾಕಾವ್ಯಗಳನ್ನು ರಚಿಸ್ಬಿಟ್ಟಿದ್ದಾರೆ. ಚಂಪು ಕಾವ್ಯಗಳಲ್ಲಿಯೂ ಅಂತಂದರೆ ಗದ್ಯ ಪದ್ಯಾತ್ಮಕಂ ಕಾವ್ಯಂ ಚಂಪೂರಿತ್ಯಭಿಧೀಯತೆ ಅಂತ ಗದ್ಯ ಪದ್ಯಗಳ ಮಿಶ್ರಣವೇ ಚಂಪು ಕಾವ್ಯ. ಗದ್ಯ ವಾಕ್ಯಗಳ ಜೊತೆ ಜೊತೆಲಿಯೇ ಪದ್ಯಗಳು ಬಂದ್ಬಿಡುತ್ತೆ. ಅಂತೂ ಒಟ್ಟಿನಲ್ಲಿ ಕಾಲಿಲ್ಲದೆ ಮನುಷ್ಯನಿಗೆ ಸಾಧ್ಯ ಇಲ್ಲ ಅಲ್ವಾ? ಹಾಗೇಯೇ ಛಂದೋಬದ್ಧವಾಗಿರ್ತಕ್ಕಂಥ ಪದ್ಯಗಳಿಲ್ಲದೆ ವೇದಗಳು ಇಲ್ಲ. ಹಾಗಾಗಿ ಛಂದಸ್ಸು ವೇದಗಳ ಪಾದ ಇದ್ದ ಹಾಗೆ, ವೇದ ಪುರುಷನ ಪಾದ ಇದ್ದ ಹಾಗೆ ಅಂತಂದ್ಬಿಟ್ಟು ತಿಳ್ಕೊಳ್ಬಹುದು. ಹೀಗೆ ವೇದಾಂಗಗಳನ್ನು ನಾವು ಸಂಕ್ಷಿಪ್ತವಾಗಿ ಕಳೆದ ಸಂಚಿಕೆಯಿಂದ ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು.